ನಮಸ್ಕಾರ ವೀಕ್ಷಕರೇ, ನೀವೀಗ ನೋಡ್ತಾ ಇರೋ ಈ ವಿಡಿಯೋ ಹಿಂದೆ venusmedia ಎನ್ನುವ ವಾಹಿನಿಯಲ್ಲಿ ಒಮ್ಮೆ ಪ್ರಸಾರ ಆಗಿತ್ತು. ಆದರೆ ಆ ವಾಹಿನಿಯ ಮಾಲೀಕರ ಒಂದು ಅಸಹಕಾರದಿಂದಾಗಿ ನಾವು ನಮ್ಮ ಕೆಲಸವನ್ನು ಮುಂದುವರಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಅದರಿಂದಾಗಿ ನಾವು ಆ ಚಾನಲ್ನಲ್ಲಿ ನಾವು ಮಾಡಿದ್ದಂಥ ಎಲ್ಲ ವಿಡಿಯೋಗಳನ್ನು ಡಿಲೀಟ್ ಮಾಡಿದ್ದೀವಿ. ಆದರೆ ಇದೊಂದು ದಾಖಲೆಯಾಗಿ ಉಳಿಬೇಕಾಗಿರುವಂಥ ವಿಡಿಯೋ ಆದ್ದರಿಂದಾಗಿ ನಾವು ಈಗ ಪ್ರಾರಂಭ ಮಾಡಿರುವಂಥ Cinerama Pictures ವಾಹಿನಿಯಲ್ಲಿ ಈ ಸಾಹಸ ಸಿಂಹ ಸವೆಸಿದ ಹಾದಿ ಹಾಗೂ ಮೂವಿ ಸ್ಪೆಷಲ್ ಸರಣಿಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಹಿಂದೆ ವೀನಸ್ ಮೀಡಿಯಾದಲ್ಲಿ ಈ ಸರಣಿಗಳಿಗಾಗಿ ಮಾಡಿದಂಥ ಎಲ್ಲ ಸಂಚಿಕೆಗಳನ್ನು ನಿಮಗಾಗಿ ಇಲ್ಲಿ ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಈಗಾಗಲೇ ನೀವು ನೋಡಿದರೆ ಸಂತೋಷ, ಮತ್ತೊಮ್ಮೆ ನೋಡಿ ಸಂತೋಷ ಪಡಿ. ಅಕಸ್ಮಾತ್ ನೋಡದೇ ಇರುವಂಥ ಹೊಸ ವೀಕ್ಷಕರಿಗಾಗಿ ಇದನ್ನು ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಮೂವಿ ಸ್ಪೆಷಲ್ ಸರಣಿಯಲ್ಲಿ ಮತ್ತೊಂದು ಸಂಚಿಕೆಗೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ನೋಡಿ, ಈಗಾಗಲೇ ನಾವು ನಿರ್ದೇಶಕ ದಿನೇಶ್ ಬಾಬು ಅವರನ್ನು ಕುರಿತಂತೆ ಎರಡು ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈ ಸಂಚಿಕೆ ವಿಶೇಷವಾಗಿ ದಿನೇಶ್ ಬಾಬು ಹಾಗೂ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಕಾಂಬಿನೇಷನ್ನಲ್ಲಿ ಬಂದಿರುವಂಥ ಉತ್ತಮವಾದ ಚಿತ್ರಗಳು ಹಾಗೂ ಅವರಿಬ್ಬರ ಒಡನಾಟದ ಬಗ್ಗೆ ಸ್ವಾರಸ್ಯಕರವಾದ ಸಂಗತಿಗಳಿಂದ ತುಂಬಿದೆ. ದಯವಿಟ್ಟು ಸಂಚಿಕೆಯನ್ನು ಪೂರ್ತಿಯಾಗಿ ನೋಡಿ, ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನನ್ನು ಒತ್ತುವ ಮೂಲಕ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮನ್ನು ತಲುಪುವ ಹಾಗೆ ನೋಡಿಕೊಳ್ಳಿ. ನೋಡಿದ ಮೇಲೆ ನಿಮಗೆ ಏನು ಅನಿಸುತ್ತೆ ಮುಕ್ತವಾಗಿ ನಮ್ಮ ಜೊತೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ನಮ್ಮ ವಾಹಿನಿಯಿಂದ ನಮ್ಮ ಕಾರ್ಯಕ್ರಮಗಳಲ್ಲಿ ಏನು ಬದಲಾವಣೆಯನ್ನು ನೀವು ಬಯಸ್ತೀರಿ ಅನ್ನೋದನ್ನು ಅಲ್ಲಿ ನಮಗೆ ಕಮೆಂಟ್ ರೂಪದಲ್ಲಿ ಹಾಕಿ, ನಾವು ಕೂಡ ಕಾಲ ಕಾಲಕ್ಕೆ ಅಪ್ಡೇಟ್ ಆಗೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ನೋಡಿ, ನಾವು ಇದೇ ಸರಣಿಯಲ್ಲಿ KSR Das ಅವರ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿದ್ವು. KSR Das ಅವರು ತೆಲುಗು, ತಮಿಳು, ಹಿಂದಿ, ಮಲಯಾಳಂ, ಕನ್ನಡ ಎಲ್ಲ ಭಾಷೆಗಳಲ್ಲಿ ಚಿತ್ರಗಳನ್ನು ಮಾಡಿದ್ದಾರೆ. ಕನ್ನಡದಲ್ಲಿ ಸಾಕಷ್ಟು ಚಿತ್ರಗಳನ್ನು ಅವರು ನಿರ್ದೇಶನ ಮಾಡಿದರೂ ಸಹ ಹೆಚ್ಚಾಗಿ ಅವರು ಕಾಣಿಸಿಕೊಂಡಿದ್ದು ವಿಷ್ಣುವರ್ಧನ್ ಅವರ ಜೊತೆಯಲ್ಲಿ. KSR Das ಅವರು ಆಂಧ್ರದಲ್ಲಿ ಹುಟ್ಟಿ ಅಲ್ಲಿಯ ಚಿತ್ರಗಳ ಜೊತೆ ಜೊತೆಯಲ್ಲಿ ಕನ್ನಡದಲ್ಲಿ ಬೆಳೆದರು. ಆದರೆ ದಿನೇಶ್ ಬಾಬು ಅವರು ಕೇರಳದಲ್ಲಿ ಜನಿಸಿ ಮಲಯಾಳಂ, ತಮಿಳು ಚಿತ್ರಗಳಲ್ಲದೆ ಕನ್ನಡ ಚಿತ್ರರಂಗಕ್ಕೆ ಬಂದು ಕನ್ನಡದಲ್ಲಿಯೇ ಹೆಚ್ಚು ತೊಡಗಿಕೊಂಡವರು ಹಾಗೂ ಇಲ್ಲಿಯೇ ಹೆಚ್ಚು ಹೆಸರನ್ನು ಮಾಡಿದಂಥವರು, ಜೊತೆಗೆ ಕನ್ನಡ ನಾಡಿನಲ್ಲಿಯೇ ನೆಲೆಸಿರುವಂಥವರು. ಈಗಾಗಲೇ ನಮ್ಮ ಸೋದರ ವಾಹಿನಿಯಾದ Total Kannada Media ದಲ್ಲಿ ಅವರನ್ನು ನಮ್ಮ ಮಿತ್ರರಾದ ಮೋಹನ್ ಕಾಮಾಕ್ಷಿಯವರು ಸಂದರ್ಶನ ಮಾಡಿದ್ದಾರೆ. ಹಲವು ಕಂತುಗಳಲ್ಲಿ ಮೂಡಿ ಬಂದಿರುವ ಆ ಸಂದರ್ಶನಗಳಲ್ಲಿ ತುಂಬ ಆಸಕ್ತಿದಾಯಕವಾದ ವಿಚಾರಗಳಿವೆ. ಮುಂದೆ ಸಾಧ್ಯವಾದರೆ ಮತ್ತೊಮ್ಮೆ ಈ ವಾಹಿನಿಯಲ್ಲಿ ಸಹ ಅವರನ್ನು ಸಂದರ್ಶಿಸುವ ಪ್ರಯತ್ನವನ್ನು ಮಾಡ್ತೀವಿ. ಈಗ ಆ ಇಬ್ಬರು ನಿರ್ದೇಶಕ ಹಾಗೂ ನಟರ ನಡುವಿನ ಸಂಬಂಧದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೋಡಿ, ದಿನೇಶ್ ಬಾಬು ಅವರು ಮೊದಲ ಬಾರಿಗೆ ವಿಷ್ಣುವರ್ಧನ್ ಅವರ ಜೊತೆಯಲ್ಲಿ ಕೆಲಸ ಮಾಡಿದ್ದು ಅಂದರೆ 1986ರಲ್ಲಿ ಸತ್ಯಜ್ಯೋತಿ ಚಿತ್ರದಲ್ಲಿ ಕ್ಯಾಮರಾಮನ್ ಆಗಿ. ಆಗ ಅವರು ನೋಡಿದ vishnuvardhan ಅಂದರೆ ಸಮಯಕ್ಕೆ ಸರಿಯಾಗಿ ಬರುವಂಥವರು, ನಿರ್ದೇಶಕರು ಹೇಳಿದ ಹಾಗೆ ತಮ್ಮ ಕೆಲಸವನ್ನು ತಾವು ಮಾಡಿಕೊಂಡು ಹೋಗೋರು. ಅಷ್ಟರ ಮಟ್ಟಿಗೆ ಮಾತ್ರ ದಿನೇಶ್ ಬಾಬು ಅವರಿಗೆ ಗೊತ್ತಿತ್ತು. 1988ರಲ್ಲಿ ಸುಪ್ರಭಾತ ಚಿತ್ರ ಬರುತ್ತೆ, ಒಂದು ಇತಿಹಾಸವನ್ನೇ ನಿರ್ಮಾಣ ಮಾಡುತ್ತೆ. ಅದರ ಹಿಂದೆ ಒಂದು ಸ್ವಾರಸ್ಯಕರವಾದ ಕಥೆ ಇದೆ. ಕ್ಯಾಮರಾಮನ್ ಆಗಿದ್ದಂಥ ದಿನೇಶ್ ಬಾಬು ಅವರನ್ನು ನಿರ್ದೇಶಕರ ಕ್ಯಾಪ್ ಧರಿಸುವ ಹಾಗೆ ಮಾಡಿದವರು ನಮ್ಮ ಕನ್ನಡದ ಕೋಕಿಲಾ ಮೋಹನ್ ಅವರು. ಅವರು ಒಂದು ಇಂಗ್ಲೀಷ್ ಸಿನಿಮಾದ ಕಥೆಯನ್ನು ಹೇಳಿ ಇದನ್ನು ನೀವು ತಮಿಳಿನಲ್ಲಿ ಯಾಕೆ ಮಾಡಬಾರ್ದು ಅಂತಾರೆ. ದಿನೇಶ್ ಬಾಬು ಅವರು ಕಥೆಯನ್ನು ರೆಡಿ ಮಾಡಿಕೊಂಡು ಸುಹಾಸಿನಿ ಹಾಗೂ ಕೋಕಿಲಾ ಮೋಹನ್ ಅವರ ತಾರಾಗಣದಲ್ಲಿ ಆ ಚಿತ್ರವನ್ನು ತೆರೆಗೆ ತರ್ತಾರೆ. ಚಿತ್ರ ಫ್ಲಾಪ್ ಆಗುತ್ತೆ. ಆದರೆ ಸುಹಾಸಿನಿ ಹಾಗೂ ದಿನೇಶ್ ಬಾಬು ಅವರ ಒಡನಾಟ ಸಾಕಷ್ಟು ಚಿತ್ರಗಳಲ್ಲಿ ಮುಂದುವರಿತಾ ಇರುತ್ತೆ. ಒಂದು ಸಂದರ್ಭದಲ್ಲಿ ದಿನೇಶ್ ಬಾಬು ಅವರು ಸುಹಾಸಿನಿ ಅವರಿಗೆ ಒಂದಿಷ್ಟು ಕಥೆಗಳನ್ನು ಹೇಳ್ತಾ ಇರ್ತಾರೆ. ಯಾಕೆಂದರೆ ಸುಹಾಸಿನಿ ಅವರು ಬರೀ ಒಬ್ಬ ಕಲಾವಿದ ಮಾತ್ರ ಅಲ್ಲ, ಅವರು ಕ್ಯಾಮರಾ ಕೆಲಸವನ್ನು ಕೂಡ ಕಲ್ತಿದ್ದಾರೆ. ಅನೇಕರೊಂದಿಗೆ ಕ್ಯಾಮರಾ ಅಸಿಸ್ಟೆಂಟ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಹಾಗಾಗಿ ತಾವು ಕ್ಯಾಮರಾಮನ್ ಆಗಿದ್ದರಿಂದ ದಿನೇಶ್ ಬಾಬು ಅವರು ತಮ್ಮ ಭಾವನೆಗಳನ್ನೆಲ್ಲ ಅವರ ಜೊತೆ ಹಂಚ್ಕೋತಾ ಇರ್ತಾರೆ. ಹಾಗೆ ಒಂದು ಚಿತ್ರದ ಕಥೆಯನ್ನು ಅವರಿಗೆ ಹೇಳ್ತಾರೆ. ನೋಡಿ, ಆ ಹೊತ್ತಿಗಾಗಲೇ ಸುಹಾಸಿನಿ ಅವರು ಕನ್ನಡದಲ್ಲಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದಂಥ ಬಂಧನ ಚಿತ್ರದಲ್ಲಿ vishnuvardhan ಅವರ ಕೆಲಸವನ್ನು ನೋಡಿರ್ತಾರೆ. ಜೊತೆಗೆ ಸುಹಾಸಿನಿ ಅವರಿಗೆ ಕನ್ನಡದ ಒಂದು ನಂಟು ಕೂಡ ಇದ್ದಿದ್ದರಿಂದಾಗಿ vishnuvardhan ಅವರು ಎಂಥ ಪ್ರತಿಭಾವಂತ ಕಲಾವಿದರು ಅನ್ನೋದು ಗೊತ್ತಿರುತ್ತೆ. ಸುಪ್ರಭಾತ ಕಥೆಯನ್ನು ಕೇಳಿದ ಕೂಡಲೇ ಸುಹಾಸಿನಿ ಅವರಿಗೆ ಅನಿಸೋದು ಈ ಪಾತ್ರಕ್ಕೆ ವಿಷ್ಣು ಅವರೇ ಸರಿ ಅಂತ. ಆದರೆ ದಿನೇಶ್ ಬಾಬು ಅವರಿಗೆ vishnuvardhan ಅವರ ಜನಪ್ರಿಯತೆ ಕರ್ನಾಟಕದಲ್ಲಿ ಎಷ್ಟಿದೆ ಅನ್ನೋದು ಗೊತ್ತಿರಲಿಲ್ಲ. ಅದನ್ನು ಅವರು ತಮ್ಮ ಸಂದರ್ಶನದಲ್ಲಿ ಕೂಡ ಹೇಳ್ಕೊಂಡಿದ್ದಾರೆ. ಅದಕ್ಕೆ ಕೆಲವರು ವೀಕ್ಷಕರು ಏನು vishnuvardhan ಇವರಿಗೆ ಗೊತ್ತಿರಲಿಲ್ವಾ ಅನ್ನೋ ರೀತಿಯಲ್ಲಿ ಕಮೆಂಟ್ ಹಾಕಿದ್ದಾರೆ. ಹಾಗಲ್ಲ, ವಿಚಾರ ಏನು ಅಂದರೆ ಅವತ್ತು ಸಾಮಾಜಿಕ ಜಾಲತಾಣಗಳು ಇರಲಿಲ್ಲ, TV ಮಾತ್ರ ಇದ್ದಿದ್ದು. ನಾವು ದಕ್ಷಿಣ ಭಾರತದಲ್ಲಿ ಬೇರೆ ಬೇರೆ ಚಿತ್ರರಂಗಗಳಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅನ್ನೋದು ಕಾಲಕಾಲಕ್ಕೆ ನಮಗೆ ಪತ್ರಿಕೆಗಳ ಮೂಲಕ, TV ಮೂಲಕ ಸ್ವಲ್ಪ ಮಟ್ಟಿಗೆ ಗೊತ್ತಾಗ್ತಾ ಇತ್ತೆ ಹೊರತು ಇವತ್ತಿನ ಹಾಗೆ ಪೂರ್ತಿಯಾಗಿ ಒಂದು ಕಡೆ ನಡೆಯೋ ವಿಚಾರ ಇನ್ನೊಂದು ಕಡೆಗೆ ಗೊತ್ತಾಗ್ತಾ ಇರಲಿಲ್ಲ. ನೋಡಿ, ಚಿತ್ರರಂಗದಲ್ಲಿ ಕೆಲಸ ಮಾಡುವ ಜನರಿಗೆ ತಮ್ಮ ಕೆಲಸ ಮುಖ್ಯವಾಗಿರುತ್ತೆ, ಅದಕ್ಕೆ ತಕ್ಕ ಹಾಗೆ ಅವರು ವಿಷಯಗಳನ್ನು ತಿಳ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಇಡೀ ದಕ್ಷಿಣ ಭಾರತದಲ್ಲಿ ಏನಾಗ್ತಾ ಇದೆ, ಭಾರತದಲ್ಲಿ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳೋರು ಕೆಲವರು ಮಾತ್ರ, ಎಲ್ಲರೂ ಆ ರೀತಿ ತಿಳ್ಕೊಳ್ಳಲ್ಲ. ನೋಡಿ, ದಕ್ಷಿಣ ಭಾರತದ ಒಬ್ಬ ಕಲಾವಿದೆ ನಿತ್ಯಾ ಮೆನನ್ ಅವರು ಒಂದು ಬಾರಿ ಒಂದು ತೆಲುಗು ವಾಹಿನಿಗೆ ಸಂದರ್ಶನವನ್ನು ಕೊಡ್ತಾರೆ. ಸಂದರ್ಶಕರು ವೆಂಕಟೇಶ್ ಅವರ ಬಗ್ಗೆ ಕೇಳ್ತಾರೆ. ವೆಂಕಟೇಶ್ ಅವರು ತೆಲುಗಿನಲ್ಲಿ ಒಬ್ಬ ಪ್ರತಿಭಾವಂತ ಕಲಾವಿದರು, ಒಬ್ಬ ಯಶಸ್ವಿ ನಟರು. ಆದರೆ ನಿತ್ಯಾ ಮೆನನ್ ಅವರಿಗೆ ಅವ್ರ ಬಗ್ಗೆ ವಿಷಯ ಗೊತ್ತಿರಲ್ಲ. ಹಾಗಾಗಿ ವೆಂಕಟೇಶ್ ಅವರು ಯಾರು ಅಂತ ನನಗೆ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ, ಪ್ರಾಮಾಣಿಕವಾಗಿ ಹೇಳ್ತಾರೆ. ಆ ಹೇಳಿದ್ದೇ ಒಂದು ದೊಡ್ಡ ವಿವಾದ ಆಗುತ್ತೆ. ಅದೇ ರೀತಿ ಇಲ್ಲಿ ಕೂಡ ದಿನೇಶ್ ಬಾಬು ಅವರು ಆ ಮಾತನ್ನು ಆಡಿದ ಕೂಡಲೇ ನಮ್ಮ ಸಂದರ್ಶನಕ್ಕೆ ಕೂಡ ಕೆಲವರು ಆ ರೀತಿಯ ಕಮೆಂಟನ್ನು ಹಾಕಿದ್ರು. ಆದರೆ ಅವರು ಮುಂದುವರೆದು ನೋಡಲಿಲ್ಲ, ಇದು ಅರ್ಧ ಸತ್ಯವನ್ನು ಮಾತ್ರ ತಿಳ್ಕೊಂಡು ಮಾತಾಡೋದು ಅಂತ. ಸುಹಾಸಿನಿಯವರ ಮೇಲೆ ದಿನೇಶ್ ಬಾಬು ಅವರಿಗೆ ಅದೆಷ್ಟು ನಂಬಿಕೆ ಅಂದರೆ, ಅವರ ಹೇಳಿದ ತಕ್ಷಣ vishnuvardhan ಅವರ ಕೈಲಿ ಆ ಪಾತ್ರ ಮಾಡಿಸೋದು ಅಂತ ನಿರ್ಧಾರ ಮಾಡ್ತಾರೆ. ಅದಾದ ಮೇಲೆ ಚಿತ್ರ ನಿರ್ಮಾಣ ಆರಂಭ ಆಗುತ್ತೆ.
ದಿನೇಶ್ ಬಾಬು ಅವರು ಮತ್ತೆ ಕರ್ನಾಟಕಕ್ಕೆ ಬರ್ತಾರೆ. ನೋಡಿ, ಆ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಅವರಿಗೆ vishnuvardhan ಅವರ ಜನಪ್ರಿಯತೆ ಏನು ಅಂತ ಅರ್ಥ ಆಗುತ್ತೆ. ಅದಕ್ಕೆ ಒಂದು ಘಟನೆ ಸಾಕ್ಷಿಯಾಗುತ್ತೆ. ಸುಪ್ರಭಾತ ಚಿತ್ರದ ಕಥೆ ನಿಮಗೆಲ್ಲ ಗೊತ್ತೇ ಇದೆ. ಒಂದು ಏಕಾಂತವಾದ ನಿರ್ಜನ ಪ್ರದೇಶದಲ್ಲಿ ವನಸಿರಿಯ ನಡುವೆ ಒಂದು ಪೆಟ್ರೋಲ್ ಬಂಕ್, ಆ ಬಂಕ್ನ ಮಾಲೀಕ, ಆತನಿಗೆ ಜಗಳ ಆಡಬೇಕು ಅಂದರೂ ಯಾವ ಇನ್ನೊಬ್ಬ ವ್ಯಕ್ತಿನೂ ಸಿಕ್ಕೋದಿಲ್ಲ. ಇನ್ನು ಮಾತಾಡಿಸೋದು ಯಾರನ್ನ? ತನ್ನಷ್ಟಕ್ಕೆ ತಾನೇ ಮಾತಾಡಬೇಕು. ಜೊತೆಗೆ ಆತನಿಗೆ ಈ ಸ್ಟ್ಯಾಮರಿಂಗ್ ಅಂತೀವಲ್ಲ, ಮಾತನಾಡುವಾಗ ಉಗ್ಗೋದು ಅಂತಾರಲ್ಲ, ಆ ರೀತಿಯ ಒಂದು ಮಾತಿನ ತೊಂದರೆ ಕೂಡ ಇರುತ್ತೆ. ಹಾಗಾಗಿ ತನ್ನಷ್ಟಕ್ಕೆ ತಾನೇ ಮಾತಾಡ್ಕೋತಾನೆ, ಕನ್ನಡಿಯನ್ನು ನೋಡಿ ಮಾತಾಡ್ಕೋತಾನೆ, ತನಗೆ ತಾನೇ ಹಾಡು ಹೇಳ್ಕೊತಾನೆ. ಎಂಥ ಅದ್ಭುತವಾದ ಹಾಡುಗಳನ್ನು ಕೊಟ್ಟಿದ್ದಾರೆ ರಾಜನ್ ನಾಗೇಂದ್ರ ಅವರು. ಆ ಸುಪ್ರಭಾತ ಚಿತ್ರದ ಒಂದು ಯಶಸ್ಸಿನಲ್ಲಿ ಸಂಗೀತ ಕೂಡ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸಿದೆ. ಜೊತೆಗೆ ಹಿನ್ನೆಲೆ ಸಂಗೀತ ಕೂಡ ಅದ್ಭುತವಾಗಿದೆ. ನಾಯಕನ ಜೀವನದಲ್ಲಿ ನಾಯಕಿಯ ಪ್ರವೇಶ ಆಗುತ್ತೆ, ಸುಹಾಸಿನಿ ಅವರ ಪ್ರವೇಶ ಆಗುತ್ತೆ. ಅದಾದ ಮೇಲೆ ಒಂದು ಸಿನಿಮೀಯ ರೀತಿಯಲ್ಲಿ ಅವರ ಆ ಮಾತಿನ ತೊಂದರೆ ಹೊರಟು ಹೋಗುವುದರ ಜೊತೆಗೆ ಚಿತ್ರ ಒಂದು ಸುಖಾಂತವನ್ನು ಕಾಣುತ್ತೆ. ಕನ್ನಡದಲ್ಲಿ ಖಂಡಿತವಾಗಿಯೂ ಆ ರೀತಿಯ ಮತ್ತೊಂದು ಚಿತ್ರ ಹಿಂದೆ ಬಂದಿರಲಿಲ್ಲ. ಬಹುಶಃ ಅದಾದ ಮೇಲೆ ಅಂಥದ್ದೊಂದು ಸದಭಿರುಚಿಯ ಆ ರೀತಿಯ ಚಿತ್ರ ಖಂಡಿತವಾಗಿಯೂ ಬರಲಿಲ್ಲ. ನೋಡಿ, ಆ ಹೊತ್ತಿಗಾಗಲೇ vishnuvardhan ಅವರು ಸಾಹಸ ಸಿಂಹ ಎನ್ನುವ ಒಂದು ಅಭಿದಾನವನ್ನು ಧರಿಸಿಕೊಂಡಿದ್ದವರು. ಆ್ಯಕ್ಷನ್ ಸಿನಿಮಾಗಳಿಗೆ, ಸಾಂಸಾರಿಕ ಚಿತ್ರಗಳಿಗೆ, ಎಲ್ಲ ಚಿತ್ರಗಳಿಗೂ ಅವ್ರನ್ನ ಹಾಕ್ಕೋತಾ ಇದ್ದರು. ಆದರೆ ಈ ರೀತಿಯ ಒಂದು ವಿಶೇಷ ಚೇತನ ಅಂತೀವಲ್ಲ ನಾವು, ಆ ರೀತಿಯ ಒಂದು ಪಾತ್ರಕ್ಕೆ ಒಬ್ಬ ನಾಯಕ ನಟ ತನ್ನನ್ನು ತಾನು ಒಪ್ಪಿಸ್ಕೊಳ್ಳೋದು ಬಹಳ ಕಷ್ಟ. ಅನೇಕ ಸಂದರ್ಭಗಳಲ್ಲಿ ನಾವು ಅವತ್ತಿನ ಕಾಲದ ಯುವಕರು vishnuvardhan ಅವರನ್ನು ಕನ್ನಡದ ಕಮಲ ಹಾಸನ್ ಅಂತಲೇ ಅಂದ್ಕೊಂಡಿದ್ವು. ಯಾಕೆಂದರೆ ತಮಿಳಿನಲ್ಲಿ ಕಮಲ ಹಾಸನ್ ಅವರು ಆ ರೀತಿಯ ಸವಾಲಿನ ಪಾತ್ರಗಳನ್ನು ನಿರ್ವಹಿಸ್ತಾ ಇದ್ದರು. ಅವರ ಹಾಗೆಯೇ ತುಂಬ ಸ್ಫುರದ್ರೂಪಿಯಾಗಿದ್ದಂಥ ವಿಷ್ಣು ಅವರಿಗೆ ಕನ್ನಡದಲ್ಲಿ ಅಂಥ ಅವಕಾಶಗಳು ಸಿಕ್ಕಬೇಕು ಅಂತ ನಾವು ಅಂದ್ಕೋತಾ ಇದ್ವು. ಆದರೆ ಕನ್ನಡದಲ್ಲಿ ಆ ರೀತಿಯ ಪ್ರಯತ್ನಗಳನ್ನು ಮಾಡೋರೇ ಕಡಿಮೆ ಆಗಿದ್ದರು. ದಿನೇಶ್ ಬಾಬು ಅವರು ಅಂಥದ್ದೊಂದು ಪ್ರಯತ್ನವನ್ನು ಮಾಡ್ತಾರೆ, ಆ ಚಿತ್ರವನ್ನು ಗೆಲ್ಲಿಸ್ತಾರೆ. ನೋಡಿ, ಚಿತ್ರ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗುತ್ತೆ ಅಂದರೆ, ಆ ವರ್ಷ ಒಂದು ವರ್ಷದಲ್ಲಿ ಒಂದು ಕನ್ನಡ ಚಿತ್ರ 8 ವೇದಿಕೆಗಳಲ್ಲಿ 13 ಪ್ರಶಸ್ತಿಗಳನ್ನು ಗಳಿಸುತ್ತೆ. ಅದುವರೆಗೆ ಅಷ್ಟೊಂದು ವಿಭಿನ್ನವಾದ ಪ್ರಶಸ್ತಿಗಳನ್ನು ಯಾವುದೇ ಚಿತ್ರ ಗಳಿಸಿರೋದಿಲ್ಲ. ಅಂಥದ್ದೊಂದು ದಾಖಲೆಯನ್ನು ಸುಪ್ರಭಾತ ಚಿತ್ರ ಮಾಡುತ್ತೆ. ನೋಡಿ, ಈ 8 ವೇದಿಕೆಗಳಲ್ಲಿ ಸಿಕ್ಕಿರುವಂಥ 13 ಪ್ರಶಸ್ತಿಗಳನ್ನು ನೋಡಿದ್ರೆ ನಿಜವಾಗ್ಲೂ ಕನ್ನಡಿಗರಾದಂಥ ನಮಗೆ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಇಲ್ಲಿ ಎಷ್ಟೆಲ್ಲ ವಿಶೇಷಗಳಿದೆ ಅಂತ ನೋಡಿ. ಕರ್ನಾಟಕ ರಾಜ್ಯ ಕೊಡಮಾಡುವ ಬೆಸ್ಟ್ ಸಿನಿಮಾಟೋಗ್ರಫರ್ ಅವಾರ್ಡ್ ಅದು ದಿನೇಶ್ ಬಾಬು ಅವರಿಗೆ ಲಭಿಸುತ್ತೆ. ಇನ್ನು ಉತ್ತಮ ನಿರ್ದೇಶನಕ್ಕಾಗಿ ಫಿಲಮ್ಫೇರ್ ಕೊಡುವಂಥ ಒಂದು ಪ್ರಶಸ್ತಿ ಅದು ದಿನೇಶ್ ಬಾಬು ಅವರಿಗೆ ಲಭಿಸುತ್ತೆ. ಜೊತೆಗೆ ಉತ್ತಮ ನಾಯಕ ಹಾಗೂ ನಾಯಕಿ ಎರಡೂ ವಿಭಾಗಗಳಲ್ಲಿ ಫಿಲಮ್ಫೇರ್ ಪ್ರಶಸ್ತಿ ನಾಯಕರಾದ vishnuvardhan ಹಾಗೂ ನಾಯಕಿ ಸುಹಾಸಿನಿ ಅವರಿಗೆ ಲಭ್ಯವಾಗುತ್ತೆ.
ಚಿತ್ರದ ನಿರ್ಮಾಪಕರಾದ ಪ್ರಭಾರಾಜ್ ಅವರಿಗೆ ಸಿನಿಮಾ ಎಕ್ಸ್ಪ್ರೆಸ್ನವರು ಕೊಡಮಾಡುವಂಥ ಉತ್ತಮ ಚಿತ್ರ ಪ್ರಶಸ್ತಿ ಲಭ್ಯವಾಗುತ್ತೆ. ಅದೇ ಸಿನಿಮಾ ಎಕ್ಸ್ಪ್ರೆಸ್ನವರು ಶ್ರೇಷ್ಠ ನಾಯಕನಿಗೆ ಕೊಡುವಂಥ ಪ್ರಶಸ್ತಿಯನ್ನು vishnuvardhan ಅವರಿಗೆ ಕೊಡ್ತಾರೆ. ಅದೇ ರೀತಿಯಲ್ಲಿ ನಾಯಕಿಗೆ ಕೊಡಮಾಡುವ ಪ್ರಶಸ್ತಿ ಸುಹಾಸಿನಿಯವರಿಗೆ ಲಭ್ಯವಾಗುತ್ತೆ. ಇದಲ್ಲದೆ ಅರಗಿಣಿ ರೀಡರ್ಸ್ ಅವಾರ್ಡ್ ಕೂಡ ಈ ಚಿತ್ರಕ್ಕೆ ಲಭ್ಯವಾಗುತ್ತೆ. ಸಿನಿ ಎಕ್ಸ್ಪ್ರೆಸ್ ಅವಾರ್ಡ್ ಸಿಕ್ಕಿದೆ. ತರಂಗಿಣಿ ಬರ್ಕ್ಲಿ ಅವಾರ್ಡ್, ಅದರ ಚಿತ್ರವನ್ನು ನೀವೀಗ ನೋಡ್ತಾ ಇದ್ದೀರಿ, ಅದು ಕೂಡ ಲಭ್ಯವಾಗಿದೆ. ಇಂದಿರಾ ಪ್ರತಿಷ್ಠಾನ ಕೊಡುವಂಥ ಒಂದು ರಾಷ್ಟ್ರೀಯ ಪ್ರಶಸ್ತಿ ಕೂಡ ಈ ಚಿತ್ರಕ್ಕೆ ಲಭ್ಯವಾಗಿದೆ. ಜೊತೆಗೆ ಕನ್ನಡ ಫಿಲ್ಮ್ ಫ್ಯಾನ್ಸ್ ಅಸೋಸಿಯೇಷನ್ ಕೊಡಮಾಡುವ ಪ್ರಶಸ್ತಿ ಲಭ್ಯವಾಗಿದೆ. ಚೆನ್ನೈನಲ್ಲಿ ಕೊಡುವಂಥ ಒಂದು ಕಲಾದೇವಿ ಅವಾರ್ಡ್ ಕೂಡ ಇದಕ್ಕೆ ಲಭ್ಯವಾಗಿದೆ. ಇದಲ್ಲದೆ ಈ ಚಿತ್ರ 12ನೇ ಅಂತಾರಾಷ್ಟ್ರೀಯ ಸಿನಿಮಾ ಉತ್ಸವದಲ್ಲಿ ಕೂಡ ಮುಖ್ಯ ವಾಹಿನಿಯಲ್ಲಿ ಪ್ರದರ್ಶನವನ್ನು ಕಂಡಿದೆ. ಪ್ರಶಸ್ತಿಗಳ ಜೊತೆ ಜೊತೆಯಲ್ಲಿ ಸುಪ್ರಭಾತ ಚಿತ್ರ ಚಿತ್ರಮಂದಿರಗಳಲ್ಲಿ ಉತ್ತಮವಾದ ಪ್ರದರ್ಶನವನ್ನು ಕಾಣುತ್ತೆ. ನಿರ್ಮಾಪಕರ, ಹಂಚಿಕೆದಾರರ ಜೇಬನ್ನು ಕೂಡ ತುಂಬಿಸುತ್ತೆ. vishnuvardhan ಅವರ ಜನಪ್ರಿಯತೆ ಕರ್ನಾಟಕದಲ್ಲಿ ಎಷ್ಟಿತ್ತು ಅನ್ನೋದು ದಿನೇಶ್ ಬಾಬು ಅವರಿಗೆ ಗೊತ್ತಾಗಿದ್ದು ಒಂದು ಸ್ವಾರಸ್ಯಕರ ಸನ್ನಿವೇಶದಲ್ಲಿ ಅಂತ ನಾನು ಆಗಲೇ ಹೇಳಿದೆ. ಆ ಸನ್ನಿವೇಶ ಅವರೇ, ದಿನೇಶ್ ಬಾಬು ಅವರೇ ನಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ. ನಾನು ಆಗಲೇ ಪ್ರಸ್ತಾಪ ಮಾಡಿದಂಥ ಒಂದು ನಮ್ಮ ಸೋದರ ವಾಹಿನಿಯ ಸಂದರ್ಶನದ ಕಾರ್ಯಕ್ರಮದಲ್ಲಿ ನೋಡಿ, ಒಂದು ದಿನ ಶೂಟಿಂಗ್ ಮುಗಿಸಿ ಹೋಗ್ತಾ ಇರ್ತಾರೆ. ನಿರ್ಜನ ಪ್ರದೇಶದಲ್ಲಿ ಚಿತ್ರದ ಬಹುತೇಕ ಚಿತ್ರೀಕರಣ ನಡೆದಿದ್ದರಿಂದಾಗಿ ಪ್ರತಿದಿನ ಚಿತ್ರೀಕರಣ ಮುಗಿಸಿದ ಮೇಲೆ ತಾವು ತಂಗಿರುವ ಸ್ಥಳಕ್ಕೆ ಬರಬೇಕಾದ್ರೆ ಒಂದಿಷ್ಟು ದೂರ ಪ್ರಯಾಣ ಮಾಡಬೇಕಾಗಿರುತ್ತೆ. ಹಾಗೆ ಪ್ರಯಾಣ ಮಾಡುವಾಗ ದಾರಿಯಲ್ಲಿ ಸಾಕಷ್ಟು ಹಳ್ಳಿಗಳು ಸಿಗುತ್ತೆ. ತುಂಬ ಜನ ಅಭಿಮಾನಿಗಳು ಕೂಡ ಕಾಯ್ತಾ ಇರ್ತಾರೆ. ಯಾಕೆಂದರೆ ಚಿತ್ರದ ಚಿತ್ರೀಕರಣ ನಡೀತಾ ಇದೆ ಅಂತ ಗೊತ್ತಿರುತ್ತೆ. ಅವತ್ತು ಏನಾಗುತ್ತೆ ಅಂದರೆ, ಇವರ ವಾಹನ ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಸರಿಯಾಗಿ ಒಂದಿಷ್ಟು ಜನ ಅಭಿಮಾನಿಗಳು vishnuvardhan ಅವರನ್ನು ನೋಡಿ ಮುತ್ತಿಗೆ ಹಾಕ್ತಾರೆ. ದಿನೇಶ್ ಬಾಬು ಅವರಿಗೆ ಆಶ್ಚರ್ಯ ಆಗುತ್ತೆ, ಏನು vishnuvardhan ಅವರಿಗೆ ಇಷ್ಟೊಂದು ಜನ ಅಭಿಮಾನಿಗಳಿದ್ದಾರೆ ಅಂತ. ಅವರ ಆಶ್ಚರ್ಯ ಮುಗಿಲಿಗೇರುವಂಥ ಒಂದು ಸನ್ನಿವೇಶ ಅಲ್ಲಿ ನಡೆಯುತ್ತೆ. vishnuvardhan ಅವರು ಕೆಳಗಿಳಿದು ಅಭಿಮಾನಿಗಳನ್ನು ಮಾತಾಡಿಸ್ತಾ ಇದ್ದಾಗ ಏಕಾಏಕಿ ಆ ಗುಂಪಿನಲ್ಲಿದ್ದಂಥ ಒಬ್ಬ ಅಭಿಮಾನಿ ಬ್ಲೇಡನ್ನು ತೆಗೆದು ತನ್ನ ಕೈಯನ್ನು ಕುಯ್ಕೋತಾನೆ. ಕುಯ್ಕೊಂಡು ರಕ್ತ ಚಿಮ್ಮುತ್ತಾ ಇದ್ದಾಗೆ ಆ ರಕ್ತವನ್ನು ತನ್ನ ಹೆಬ್ಬೆರಳಿನಲ್ಲಿ ಇಟ್ಕೊಂಡು vishnuvardhan ಅವರಿಗೆ ತಿಲಕವನ್ನು ಇಡ್ತಾನೆ. ಯಾರೂ ಊಹಿಸದೇ ಇರುವಷ್ಟು ಕ್ಷಿಪ್ರ ಸಮಯದಲ್ಲಿ ಇಂಥದ್ದೊಂದು ಘಟನೆ ನಡೆದು ಹೋಗುತ್ತೆ. ಬಹುಶಃ ಆತ ಹಾಗೆ ಮಾಡ್ತಾನೆ ಅಂತ ಗೊತ್ತಾಗಿದ್ದರೆ vishnuvardhan ಅವರೇ ಬೇಡ ಅಂತ ಹೇಳ್ತಿದ್ರೇನೋ, ಯಾರಾದರೂ ಅದನ್ನು ಬೇಡ ಅಂತಲೇ ಹೇಳ್ತಾರೆ. ಆದರೆ ಅಭಿಮಾನಿಗಳ ಅತಿರೇಕ ಹೇಗಿರುತ್ತೆ ಅಂದರೆ ಅವರು ಹಿಂದೆ ಮುಂದೆ ಯೋಚನೆನೇ ಮಾಡೋದಿಲ್ಲ. ಎಷ್ಟೋ ಸಾರಿ ತಮ್ಮ ನೆಚ್ಚಿನ ಕಲಾವಿದ ಅಸ್ತಂಗತನಾದ ಅಂತ ಗೊತ್ತಾದರೆ ಸಾಕು, ತಾವು ಆತ್ಮಾರ್ಪಣೆಯನ್ನು ಕೂಡ ಮಾಡ್ಕೋತಾರೆ. ಅಂಥದ್ದು MGR ಅವರು ಮರಣಿಸಿದಾಗ ಸಂಭವಿಸಿದ್ದನ್ನು ನಾವು ನೋಡಿದ್ದೀವಿ. ಇಲ್ಲಿ ದಿನೇಶ್ ಬಾಬು ಅವರಿಗೆ ಆಶ್ಚರ್ಯ ಆಗುತ್ತೆ, vishnuvardhan ಅವರಿಗೆ ಇಷ್ಟೊಂದು ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ ಅನ್ನೋದು ಅವರಿಗೆ ಗೊತ್ತಾಗಿದ್ದೇ ಆ ಒಂದು ಪ್ರಕರಣ ನಡೆದ ನಂತರ. ನೋಡಿ, ಮುಂದೆ ದಿನೇಶ್ ಬಾಬು ಹಾಗೂ vishnuvardhan ಅವರ ಒಂದು ಕೆಮಿಸ್ಟ್ರಿ ಎಷ್ಟು ಚೆನ್ನಾಗಿ ವರ್ಕ್ ಆಗಿತ್ತು ಅಂದರೆ, ಬೇರೆ ಯಾವುದೇ ಕಲಾವಿದರನ್ನು ಇಟ್ಕೊಂಡು ದಿನೇಶ್ ಬಾಬು ಅವರು ಚಿತ್ರ ಮಾಡಿದ್ದಕ್ಕಿಂತ ಹೆಚ್ಚಾಗಿ vishnuvardhan ಅವರನ್ನು ಇಟ್ಕೊಂಡು ಸುಮಾರು 9 ಚಿತ್ರಗಳನ್ನು ನಿರ್ದೇಶನ ಮಾಡ್ತಾರೆ. ಅದರಲ್ಲಿ 3-4 ಚಿತ್ರಗಳು ಸೂಪರ್ ಹಿಟ್ ಆಗ್ತವೆ. ಆ ಎಲ್ಲ ಚಿತ್ರಗಳ ವಿವರಗಳನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆ ಹಂಚ್ಕೋತೀನಿ. ನಮಸ್ಕಾರ.